ಊರ ಹೆಣ್ಣ ನೋಡಿ ಹಲ್ಲು ಗಿಂಜಿ ಹಿಂದೆ ಬಂದ ಸೂರ್ಯ ನೋಡು ಸೂರ್ಯ.
ನನ್ನೋಳು ಕಸ್ತೂರಿ,
ಅದು ಯಾರೋ ಯಾರೋ,
ನನ್ನೊಳಗೆ ಕಾವೇರಿ,
ಅವಳ್ಯಾವ ಊರೋ?
ಏ ಕನ್ನಡ ಮಣ್ಣೆ, ಕನ್ನಡ ಹೆಣ್ಣೆ, ಕಸ್ತೂರಿ ಕಣೆ ನಂಜಿ. ಕನ್ನಡ ನೀರು, ಕನ್ನಡ ಉಸಿರು, ಕಾವೇರಿನೇ ನಂಜಿ. ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ಅನ್ನೋ ಇತ್ಯಾದಿ ಭಾಷೆಗಳನ್ನು ನಾವು ಉಪಯೋಗಿಸ್ಕೋಬೇಕಾಗುತ್ತೆ. ಅದನ್ನು ನಾವು ಮೆಲುಕು ಹಾಕಿಕೊಂಡು ಪ್ರತಿ ವರ್ಷವೂ ಕೂಡ ನಮ್ಮ ಮಾತೃಭಾಷೆಗೆ ನಾವು ಹೆಚ್ಚಿನ ಗೌರವವನ್ನು ಕೊಡ್ತಕ್ಕಂಥ ಸಂಕಲ್ಪವನ್ನು ನಾವು ಮಾಡಬೇಕಾಗುತ್ತೆ. ಯಾಕೆಂತಂದರೆ ಈ ಒಂದು ಇದರಲ್ಲಿ ನಮ್ಮ ಹುಯಿಲಗೋಳು ನಾರಾಯಣರವರು ಅವರು ಹೆಮ್ಮೆಯಿಂದ ಹೇಳ್ತಾರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತೇಳಿ. ಹಾಗಾಗಿ ಕಾರಣ ಪ್ರಾಂತ್ಯವಾರುಗಳಲ್ಲಿ ನಾವು ಆದಮೇಲೆ ಅಖಂಡ ಮೈಸೂರು ಆದಮೇಲೆ 1973 ನವೆಂಬರ್ 1ರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದಂಥ ದೇವರಾಜ ಅರಸರವರು, ಅವರು ಹಿಂದುಳಿದ ವರ್ಗಗಳ ಹರಿಕಾರರು ಅಂತ ಅವರನ್ನು ಕರೀತಾರೆ. ಅವರ ಒಂದು ಮುಖ್ಯಮಂತ್ರಿ ಒಂದು ಆಗಿದ್ದಂಥ ಸಂದರ್ಭದಲ್ಲಿ ಅಖಂಡ ಕರ್ನಾಟಕ ಅಂತೇಳಿ ಅವತ್ತು ಅದನ್ನು ನಮ್ಮಲ್ಲಿ ಎಲ್ಲ ರಾಜ್ಯಗಳ ಎಲ್ಲ ಒಂದು ಜಿಲ್ಲೆಗಳನ್ನು ಸೇರಿ ಒಕ್ಕೂಟ ಮಾಡಿ 73ರಲ್ಲಿ ಕರ್ನಾಟಕ ಆಗಿ ಉದಯವಾಯಿತು. ಅಂದಿನಿಂದ ಇಂದಿನವರೆಗೂ ನಮ್ಮ ಭಾಷೆಯನ್ನು ನಾವು ಅದಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಎಲ್ಲ ಕಡೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ನಾವು ಸಾಕಷ್ಟು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಹೋಗ್ತಾ ಇರ್ತೀವಿ, ಇದೇ ವಿಚಾರಗಳನ್ನು ನಾವು ಮಾತನಾಡ್ತಾ ಇರ್ತೀವಿ. ಯಾಕೆಂದರೆ ಭಾಷೆ ಅಂತಕ್ಕಂಥದ್ದು ಬಹಳ ಮುಖ್ಯ.
ನಮ್ಮ ಕನ್ನಡ ಭಾಷೆಯನ್ನು ನಾವು ಮಾಡಿಲ್ಲ ಅಂತಂದರೆ ಕರ್ನಾಟಕದಲ್ಲಿ ಕರ್ನಾಟಕದ ಜಲ, ಕರ್ನಾಟಕದ ನೀರು, ನಾಡು, ನುಡಿ ಎಲ್ಲವನ್ನ ನಾವು ನೋಡಿ ಬೇರೆ ಭಾಷೆಯನ್ನು ನಾವು ಉಪಯೋಗಿಸಿದಾಗ ಆಗ ನಾವು ಕನ್ನಡಕ್ಕೆ ದ್ರೋಹ ಮಾಡಿದಾಗೆ ಆಗುತ್ತೆ. ಹಾಗಾಗಿ ನಾವು ಬೇರೆ ಒಂದು ರಾಜ್ಯಗಳ ಭಾಷೆಗಳನ್ನು ನಾವು ನೋಡಿದಾಗ ನಮ್ಮ ಕನ್ನಡ ಭಾಷೆಗೆ ನಾವು ಎಷ್ಟು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೀರಿ ಅಂತಕ್ಕದ್ದು ಪ್ರತಿಯೊಬ್ಬರು ಕೂಡ ಮೆಲುಕು ಹಾಕ್ಕೊಳ್ಬೇಕು. ಯಾಕೆಂದರೆ ಈಗ ಮಕ್ಕಳು ಸಾಮಾನ್ಯವಾಗಿ ಭಾಷಣವನ್ನು ಕೇಳೋದಲ್ಲಿ ಅವರ ಆಸಕ್ತಿ ಎಲ್ಲ ಕೇವಲ ಒಂದು ಅರ್ಧ ಗಂಟೆ ಒಂದು ಗಂಟೆ ಮಾತ್ರ ಇರ್ತದೆ. ಆಮೇಲೆ ನಾವು ಎಷ್ಟೇ ವಿಷಯಗಳನ್ನು ಹೇಳಿದ್ರೂ ಕೂಡ ಅವರ ಒಂದು ಏನಿರ್ತದೆ ನಮ್ಮಲ್ಲಿ ಕೇಳಿಸ್ಕೊಳ್ಳೋ ಅಂಥ ಒಂದು ಅಷ್ಟೊಂದು ಇದು ಅವರಿಗೆ ಬರೋದಿಲ್ಲ. ಕಾರಣ ಯಾಕೆಂದರೆ ನಾವು ಏನು ಹೇಳ್ಕೊಟ್ರೆ ಅದನ್ನು ಅವ್ರು ಚೆನ್ನಾಗಿ ಕಲ್ತಿರ್ತಾರೆ. ಈಗಾಗಲೇ ಇಲ್ಲಿ ಪ್ರದರ್ಶನವನ್ನು ಮಾಡಿದ್ರು. ಶಿಕ್ಷಕರು ಅವ್ರಿಗೆ ಏನು ತರಬೇತಿಯನ್ನು ಕೊಟ್ಟಿರ್ತಾರೆ, ಏನು ವಿಷಯಗಳನ್ನು ಹೇಳಿರ್ತಾರೆ, ಅದನ್ನು ಚಾಚು ತಪ್ಪದೆ ಪರ್ಫೆಕ್ಟಾಗಿ ಎಲ್ಲ ವಿಚಾರಗಳನ್ನು ಅವ್ರು ಹೇಳಿರ್ತಾರೆ. ಹಾಗಾಗಿ ಈ ಮಕ್ಕಳು ಜೊತೆಗೆ ಅವರ ಪೋಷಕರು ಕೂಡ ಈ ಕನ್ನಡ ಭಾಷೆಯನ್ನು ಅವರಿಗೆ ಸಾಮಾನ್ಯ ಪೋಷಕರಿಗೂ ಕೂಡ ಗೊತ್ತಾಗ್ತಾ ಇತ್ತು, ನಮ್ಮ ಮಕ್ಕಳು ಇಷ್ಟೊಂದು ಚೆನ್ನಾಗಿ ವೇದಿಕೆಯಲ್ಲಿ ಬಂದು ಕನ್ನಡ ರಾಜ್ಯೋತ್ಸವದ ಬಗ್ಗೆ ಇಷ್ಟು ಚೆನ್ನಾಗಿ ಅವ್ರು ಮಾಡ್ತಾರಂತ ಪೋಷಕರು ನೋಡಿದರೆ ಅವ್ರಿಗಿನ್ನೂ ಖುಷಿ ಆಗ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಪೋಷಕರನ್ನು ಕರೆಸಿ ಆಗಾಗಲೇ ಅವರ ಒಂದು ಸಭೆಯನ್ನು ಮಾಡಿದಾಗ ಮಕ್ಕಳಿಂದ ಮತ್ತು ಪೋಷಕರಿಗೆ ಎರಡಕ್ಕೂ ಕೂಡ ಒಂದು ಸೇತು ಬಂಧ ಆಗ್ತದೆ. ಭಾಷೆಯನ್ನು ನಾವು ಯಾವ ರೀತಿ ಮೈಗೂಡಿಸ್ಕೊಳ್ಬೇಕಾಗುತ್ತೆ, ಯಾವ ರೀತಿ ಭಾಷೆಯನ್ನು ನಾವು ಮಾತನಾಡಬೇಕಾಗ್ತದೆ, ಕನ್ನಡಕ್ಕೆ ಎಷ್ಟು ಪ್ರಾಶಸ್ತ್ಯವನ್ನು ಕೊಡಬೇಕಾಗುತ್ತೆ, ಇಂಥ ಒಂದು ವಿಚಾರಗಳ ಬಗ್ಗೆ ಶಾಲೆಯಲ್ಲಿ ಬಹಳ ಸಂಭ್ರಮ ಸಡಗರದಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಇವತ್ತು ಈ ಒಂದು ಶಾಲೆಯ ಆವರಣದಲ್ಲಿ ಬಹಳ ವೈಭವಯುತವಾಗಿ ಕರ್ನಾಟಕದ ಗತ ವೈಭವವನ್ನು ಮೆಲುಕು ಹಾಕುವ ರೀತಿಯಲ್ಲಿ ಇವತ್ತು ನಿಜವಾಗಲೂ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಷ್ಟೊಂದು ಅಚ್ಚುಕಟ್ಟಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ನಿಜವಾಗಲೂ ಆಯೋಜನೆ ಮಾಡಿದಂತಹ ಈ ಒಂದು ಅರ್ಕ ಅಂತಾರಾಷ್ಟ್ರೀಯ ಶಾಲೆಯ ವ್ಯವಸ್ಥಾಪಕರಿಗೂ, ಈ ಒಂದು ಶಾಲೆಯ ಸಿಬ್ಬಂದಿ ವರ್ಗದವರಿಗೂ, ಈ ಮಕ್ಕಳಿಗೆ ತರಬೇತಿಯನ್ನು ನೀಡಿದಂತಹ ಮೆಂಟರ್ ಅವರಿಗೂ ಮತ್ತು ಎಲ್ಲ ಪುಟಾಣಿ ಮಕ್ಕಳಿಗೂ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥವ್ರಿಗೆ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮೊಟ್ಟ ಮೊದಲನೇದಾಗಿ 70ನೇ ಒಂದು ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ನಿಜವಾಗಲೂ ಈ ಒಂದು ಶಾಲೆಯಲ್ಲಿ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಕಾರಣ, ನಮ್ಮ ಕರ್ನಾಟಕದ ಗತ ವೈಭವವನ್ನು ನಾವು ಪ್ರತಿ ವರ್ಷ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ನಮ್ಮ ಮಾತೃಭಾಷೆಯಾಗಿರ್ತಕ್ಕಂಥ ಕನ್ನಡ ಭಾಷೆಗೆ ನಾವು ಏನು ಗೌರವವನ್ನು ಕೊಡಬೇಕು, ನಮ್ಮ ಕನ್ನಡ ನಾಡು ನುಡಿ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ ಇವತ್ತಕ್ಕಂಥ ಕವಿಗಳ ಒಂದು ಬೀಡು ಇರ್ತಕ್ಕಂಥ ಈ ನಾಡಿನ ಹಿರಿಮೆಯನ್ನು, ಗರಿಮೆಯನ್ನು ಎತ್ತಿ ಹಿಡಿಯುವಂಥ ಒಂದು ಕಾರ್ಯಕ್ರಮವನ್ನು ನಿಜವಾಗಲೂ ನಾನು ಈ ಒಂದು ಮಕ್ಕಳ ಚಟುವಟಿಕೆಗಳಲ್ಲಿ ನೋಡಿ ಬಹಳ ನನಗೆ ಸಂತೋಷವಾಗಿದೆ. ಎಲ್ಲ ತಂಡದವರಿಗೂ ಕೂಡ ನಮ್ಮ ಕೋಲಾರ ಜಿಲ್ಲಾ ಸಿರಿಗನ್ನಡ ವೇದಿಕೆ ಮತ್ತು ರೋಟರಿ ಸಂಸ್ಥೆ, ಗಂಗಾನಿಕೇತನ ಫೌಂಡೇಶನ್ ಪರವಾಗಿ ಅವರಿಗೆ ವಿಶೇಷ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ನಿಜವಾಗಲೂ ಕನ್ನಡ ಭಾಷೆಯ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಳಕಳಿ ಇವೆಲ್ಲಕ್ಕೂ ಕೂಡ ನನಗೆ ಬಹಳ ಬಹಳ ಸಂತೋಷವಾಗಿದೆ. ಬಹಳ ಮುಖ್ಯವಾಗಿ ಈ ಒಂದು ಅರ್ಕ ಅಂತಾರಾಷ್ಟ್ರೀಯ ಶಾಲೆಯ ವ್ಯವಸ್ಥಾಪಕರು ಆಗಿರ್ತಕ್ಕಂಥ ಡಾಕ್ಟರ್ ವೇಣುಗೋಪಾಲ್ ಸರ್ ಅವರು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಂತಹ ಕಡೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಇಲ್ಲಿ ಹುಟ್ಟು ಹಾಕಿರ್ತಕ್ಕಂಥದ್ದು ಈ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಆಗ್ತದೆ ಅಂತೇಳಿ ನಾನು ಅದನ್ನು ಬೇಕು ಸರ್ ಅಂತ ಹೇಳಿದೆ. ನನಗೆ ಫೋನಲ್ಲಿ ಹೇಳಿದ್ದೆ ಅಷ್ಟೇ ಅವರು. ನಾನು ಈ ಶಾಲೆನೂ ನೋಡಿರಲಿಲ್ಲ. ಆ್ಯಕ್ಚುಲಿ ನಾನು ಇಲ್ಲಿ ಅರಾಬಿಕೊತ್ನೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೆ. ಅದು ನನಗೆ ಒಂದು ಕನ್ನಡದ ಬಗ್ಗೆ ಅಭಿಮಾನ ಏನಂದರೆ, ಯಾರೇ ಕನ್ನಡ ಕಾರ್ಯಕ್ರಮಗಳನ್ನು ಕರೀಲಿ ನಾನು ಬರ್ತೀನಿ ಅಂತೇಳಿ ನಾನು ಮೇಡಮ್ ಅವರು, ಜಲಜಾಕ್ಷಿ ಮೇಡಮ್ ಅವರು ನನ್ನ ಹತ್ರ ಮಾತನಾಡಿದ್ರು. ಅವರು ಅಲ್ಲಿ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಸರ್ ಈ ಥರ ಕಾರ್ಯಕ್ರಮಕ್ಕೆ ಬರಬೇಕು ಈ ಥರ ಅಂತ ಹೇಳಿದ್ರು. ಅವ್ರ ನಂಬರ್ ಕೊಟ್ಟಿದ್ರು, ಅವ್ರು ಫೋನ್ ಮಾಡಿದ್ರು. ಆಯಿತು ಮೇಡಮ್, ನಾನು ಈಗಾಗಲೇ ಬೇರೆ ಕಾರ್ಯಕ್ರಮ ಇತ್ತು, ಇವತ್ತು ರಾಮನಗರದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮವನ್ನು ಈಗಾಗಲೇ ಫೋನಲ್ಲೇ ಕೇಳ್ತಾಯಿದ್ರು. ಅಲ್ಲಿ ನಂದು ಇವತ್ತು ಕಾರ್ಯಕ್ರಮ ಇದ್ದಿದ್ದು, ಅದನ್ನು ನಾನು ಅದು ಕ್ಯಾನ್ಸಲ್ ಮಾಡಿ ಈ ಕಾರ್ಯಕ್ರಮಕ್ಕೆ ಇವತ್ತು ಇಲ್ಲಿ ಬಂದೆ. ಕಾರಣ ಯಾಕೆಂದರೆ ನಮಗೇನೋ ಒಂದಷ್ಟು ಗೊತ್ತಿರ್ತಕ್ಕಂಥ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸ್ತಕ್ಕಂಥದ್ದು. ಈಗ ಅಂಥ ಒಂದು ಸಂದರ್ಭದಲ್ಲಿ ನೋಡಿದಾಗ ಕನ್ನಡ ಒಂದು ಗತವೈಭವದ ಎಲ್ಲ ಇತಿಹಾಸಗಳನ್ನು ಮಕ್ಕಳೇ ಓದೋವಾಗೆ ಹೇಳ್ಬಿಟ್ರು. ಅವರು 90% ಎಲ್ಲ ವಿಚಾರಗಳನ್ನು ನಾನು ಏನಿವತ್ತು ಭಾಷಣದಲ್ಲಿ ಹೇಳಬೇಕಂತಿದ್ದೆ, ಎಲ್ಲ ವಿಚಾರಗಳನ್ನು ಅವ್ರು ಹೇಳೋದಲ್ಲೇ ಭಾಷಣದಲ್ಲೇ, ಅವರ ಭಾಷಣದಲ್ಲೇ ಮಕ್ಕಳು ಹೇಳಿದ್ದಾರೆ. ಅವರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂತಂದರೆ ನಮ್ಮ ಕರ್ನಾಟಕದ ರಾಜ್ಯೋತ್ಸವದ ಒಂದು ಇತಿಹಾಸದ ಹಿನ್ನೆಲೆಯನ್ನು ನೋಡಿದಾಗ ನಾವು ನಿಜವಾಗಲೂ ಒಂದು ಹೆಮ್ಮೆ ಆಗುತ್ತೆ ನಮಗೆ. ಯಾಕೆಂದರೆ ಪ್ರಾಂತೀಯವಾಗಿ ಭಾಷಾವಾರು ಪ್ರಾಂತ್ಯಗಳು ಹರಿದು ಹಂಚಿ ಹೋಗಿದ್ದಂತಹ ಈ ಒಂದು ಕರುನಾಡು, ಕನ್ನಡಾಂಬೆಯ ಮತ್ತು ಒಂದು ಶ್ರೀಗಂಧದ ನಾಡು, ಇದಕ್ಕಾಗಿ ತ್ಯಾಗ ಬಲಿದಾನಗಳಿಂದ ಹೋರಾಟಗಳನ್ನು ಮಾಡಿ, ಯಾಕೆಂದರೆ ಕರ್ನಾಟಕದ ಏಕೀಕರಣದ ಇತಿಹಾಸವನ್ನು ನಾವು ನೋಡಿದಾಗ ಅದರ ಒಂದು ಮೆಲುಕನ್ನು ಎಲ್ಲರೂ ಕೂಡ ನಾಟಕಗಳ ಮೂಲಕ, ನಿಮ್ಮ ಮನರಂಜನೆ ಮೂಲಕ, ಹಾಡುಗಳ ಮೂಲಕ ಸಂಪೂರ್ಣ ಚಿತ್ರವನ್ನು ಈ ಒಂದು ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ.
ಈ ರೀತಿಯಾಗಿ ಭಾಷಾವಾರು ಪ್ರಾಂತ್ಯಗಳನ್ನು ಎಲ್ಲೆಲ್ಲಿ, ಅದು ಆಂಧ್ರ ಆಗಿರ್ಬೋದು ಅಥವಾ ಮಹಾರಾಷ್ಟ್ರ ಆಗಿರ್ಬೋದು, ಕೇರಳ ಆಗಿರ್ಬೋದು, ಕಾಸರಗೋಡು ಆಗಿರ್ಬೋದು, ಬೆಳಗಾವಿ ಕಡೆ ಅಲ್ಲಿ ಅಲ್ಲಿ ಒಂದು ಗಡಿ ಪ್ರದೇಶಗಳಲ್ಲಿರ್ಬೋದು, ಇಂಥ ಕರ್ನಾಟಕದ ಏಕೀಕರಣದಲ್ಲಿ ಅಷ್ಟು ಸುಲಭವಾಗಿ ನಾವು ಅಖಂಡ ಮೈಸೂರು ರಾಜ್ಯ ಆಗಬೇಕಾದ್ರೆ ಸುಲಭವಾಗಿ ಆಗಿಲ್ಲ. ನಮ್ಮ ಒಂದು ಪರಿಶ್ರಮದ ಮೇಲೆ ನಾವು ಅಖಂಡ ಮೈಸೂರು ರಾಜ್ಯ ಸ್ಥಾಪನೆ ಆಗಬೇಕಾದ್ರೆ 1956ರಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಎಲ್ಲ ಪ್ರಾಂತ್ಯವಾರು ಭಾಷಾವಾರು ಅದನ್ನೆಲ್ಲ ಹೋರಾಟಗಳ ಫಲಶ್ರುತಿ. ಈಗ ಹೇಳ್ತಾ ಇದ್ರು ಮಕ್ಕಳು ಆಲೂರು ವೆಂಕಟರಾಯರು ಅಂತೇಳಿ, ಆ ಒಂದು ಇದಕ್ಕೆ ಅವರು ದಿಗ್ಗಜರಂತೆ ಈ ಸಂದರ್ಭದಲ್ಲಿ ನಾವು ಹೇಳಬಹುದು. ಇವತ್ತು ನಮ್ಮ ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ, ನಮ್ಮ ಕರ್ನಾಟಕಕ್ಕೆ ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಇವತ್ತು ಏನು ಕುವೆಂಪು ಅವರಿದ್ದಾರೆ, ಅವರು ಕೂಡ ಈ ಒಂದು ಹೋರಾಟದ ಒಂದು ಇದರಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಿದರೆ ಅದು ತಪ್ಪಾಗಲಾರದು. ಇಂಥ ಫಲಶ್ರುತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಕರ್ನಾಟಕ ರಾಜ್ಯೋತ್ಸವವನ್ನು ನಮ್ಮ ವಿಜಯನಗರ ಸಾಮ್ರಾಜ್ಯದ ಹಂಪಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಇತಿಹಾಸವನ್ನು ಅಲ್ಲಿ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಬಹಳ ಸಂಭ್ರಮ ಸಡಗರ ಅದು ವೈಭವದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ಯಾವಾಗಲೂ ನಾವು ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವವನ್ನು ಮೆಲುಕು ಹಾಕುವುದಲ್ಲ, ಅದು ಯಾವಾಗಲೂ ಕನ್ನಡ ರಾಜ್ಯೋತ್ಸವ ನಿತ್ಯೋತ್ಸವ ಆಗಬೇಕು. ಎಲ್ಲರ ಮನದಾಳದಲ್ಲಿ ಕನ್ನಡ ಕನ್ನಡ ಅಂತಕ್ಕಂಥದ್ದು ಇರಬೇಕು. ನಮ್ಮ ಕನ್ನಡ ನಾಡು ನುಡಿ ಮತ್ತು ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ, ಇವತ್ತು ನಮ್ಮ ಸಾಕಷ್ಟು ಸಂತರಿದ್ದಾರೆ, ಶರಣರಿದ್ದಾರೆ, ನಮ್ಮ ಒಂದು ಕವಿಗಳಿದ್ದಾರೆ, ಕವಿಗಳ ತಂಡ ಇದ್ದಾರೆ. ಇಂಥ ಒಂದು ಬೇಕಾದಷ್ಟು ನಮ್ಮಲ್ಲಿ ಒಂದು ಎಲ್ಲ ಅಂಥವರನ್ನು ನೆನಪು ಮಾಡಿಕೊಂಡು ನಾವು ಕನ್ನಡ ಭಾಷೆ, ತಾಯಿ ಭಾಷೆ ಅಂತ ನೀವೇ ಈಗಲೇ ಹೇಳ್ತಾ ಇದ್ರಿ, ತಾಯಿ ಭುವನೇಶ್ವರಿ ಅಂತ, ನಾವು ಭಾರತ ಮಾತೆ ಅಂತ ಹೇಳ್ತೀವಿ. ಯಾವುದಕ್ಕೆ ಆಗಲಿ ತಾಯಿ ಭಾಷೆ ಯಾವುದಿರ್ತದೆ ಆ ಭಾಷೆಗೆ ನಾವು ಗೌರವವನ್ನು ಕೊಡಬೇಕು. ನಾವೆಲ್ಲ ಕೂಡ ನಾಡು ನುಡಿಗೆ ಈ ಒಂದು ಭಾಷೆಯನ್ನು ನಾವು ಅದನ್ನು ಎಲ್ಲವನ್ನು ಕೂಡ ಉಳಿಸಿ ಬೆಳೆಸಿ ಮಾತನಾಡಿ ಬೇರೆಯವರಲ್ಲಿ ಭಾಷೆ ನಾವು ಕಲಿಸಿ ಅವರಲ್ಲಿ ನಾವು ಸಂಗಡ ಸೇರಿಕೊಂಡು ಇಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದಾಗ ಮಾತ್ರ ನಿಜವಾದ ಅರ್ಥಪೂರ್ಣವಾದ ಇರ್ತಕ್ಕಂಥ ಒಂದು ಕನ್ನಡ ರಾಜ್ಯೋತ್ಸವ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆಂದರೆ ಕನ್ನಡ ಭಾಷೆ ಅಂತಕ್ಕಂಥದ್ದು ನಮಗೆ ನೋಡಿ, ಇದು ಒಂದು ಆಂಗ್ಲ ಭಾಷೆಯಲ್ಲಿ ನೀವು ವ್ಯಾಸಂಗ ಮಾಡ್ತಾಯಿದ್ರು ಸಹ ಕನ್ನಡ ರಾಜ್ಯೋತ್ಸವವನ್ನು ಇಂಥ ಒಂದು ಶಾಲೆಗಳಲ್ಲಿ ಆಯೋಜನೆ ಮಾಡಬೇಕಾದರೆ ಅದರ ಒಂದು ಮುಂದಿನ ನಮ್ಮ ಯೋಜನೆಗಳು, ಒಂದು ದೂರದೃಷ್ಟಿತ್ವ ಇವೆಲ್ಲವೂ ಕೂಡ ಮುಂದಿನ ಭವಿಷ್ಯತ್ತಕ್ಕೆ. ಯಾಕೆಂದರೆ ಸಸಿ ಮತ್ತು ಶಿಶು ಅಂತ ಹೇಳ್ತಾರೆ. ಸಸಿ ಮತ್ತು ಶಿಶು ಅಂತಂದರೆ ಈ ದೇಶದ ಒಂದು ಸಂಪತ್ತು. ಇವತ್ತು ಸಾಲುಮರದ ತಿಮ್ಮಕ್ಕ ನಮ್ಮನ್ನು ಇತ್ತೀಚೆಗೆ ನಮ್ಮನ್ನು ಅಗಲಿ ಹೋಗಿದ್ದಾರೆ. ಕಾರಣ, ಎಲ್ಲೋ ಒಂದು ಹಳ್ಳಿನಲ್ಲಿ ಯಾರ ಕಿವಿಗೂ ಯಾರ ಕಣ್ಣಿಗೂ ಕಾಣದೆ ಯಾರಿಗೂ ತಿಳಿದೆ ಆಕೆ ಗಿಡಗಳನ್ನು ಬೆಳೆಸಿ ಅದು ನಮ್ಮ ಆಕೆ ಹೋಗಿ ಸ್ವಂತ ಕಡಿಗೆಯಿಂದ ನೀರನ್ನು ತೆಗೆದುಕೊಂಡು ಆಕೆ ಪೋಷಣೆ ಮಾಡಿ ಆಕೆ ಯಾವಾಗಲೂ ಒಂದು ಸಮಾಜಕ್ಕೆ ಕಂಡಂಥ ವ್ಯಕ್ತಿ ಆಗಿದ್ರು. ಯಾರೇ ಆಗಿರಲಿ, ಕಣ್ಣಿಗೆ ಕಾಣದೆ ಸೇವೆಯನ್ನು ಮಾಡಿರ್ತಕ್ಕಂಥವ್ರು ಕೂಡ ಒಂದಲ್ಲ ಒಂದು ದಿವಸ ಅದು ಫಲ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥದಕ್ಕೆ ಉದಾಹರಣೆ ಅಂದರೆ ಸಾಲು ಮರದ ತಿಮ್ಮಕ್ಕ. ಹಾಗಾಗಿ ಈ ಸಸಿ ಮತ್ತು ಶಿಶು ಅನ್ನೋದು ಈ ದೇಶದ ಸಂಪತ್ತು. ಹಾಗಾಗಿ ನಾವು ಪರಿಸರವನ್ನು ನಾವು ಸಂರಕ್ಷಣೆ ಮಾಡಬೇಕಾಗುತ್ತೆ. ಆ ಪರಿಸರವನ್ನು ನಾವು ಸಂರಕ್ಷಣೆ ಮಾಡಿದಾಗ ನಮಗೆಲ್ಲ ನೋಡಿ, ಶಿಶು ಅಂತಂದರೆ ಈ ದೇಶದ ಸಂಪತ್ತು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಹಾಗಾಗಿ ಈ ಒಂದು ಕನ್ನಡ ನಾಡು ನುಡಿ ಬಗ್ಗೆ ಸಾಕಷ್ಟು ನಾವು ಎಂದು ಏನು ಎಲ್ಲರೂ ಹೋರಾಟಗಳನ್ನು ಮಾಡಿ ಕನ್ನಡ ಭಾಷೆ.
ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿ ಎಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಹಂಗೆ ಕುಣೀರು. ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಹಂಗೆ ಕುಣೀರು. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಗು ಮಲೆ ಮ್ಯಾಲೇರಿ ನಿದ್ದೆ ಮಾಡೋ ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿ ಎಲ್ಲ ಜಗ್ಗಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಹಂಗೆ ಕುಣೀರು. ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮ ಮುದ್ದು ಮಾದಯ್ಯನ ಮುಂದೆ ಹಂಗೆ ಕುಣೀರು.
ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ರಾಯಣ ತಂದನ್ನ ನಾರಾಯಣ ತಂದೇನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ರಾಯಣ.
ಊರ ಹೆಣ್ಣ ನೋಡಿ ಹಲ್ಲು ಗಿಂಜಿ ಹಿಂದೆ ಬಂದ ಸೂರ್ಯ ನೋಡು ಸೂರ್ಯ.
ನನ್ನೋಳು ಕಸ್ತೂರಿ,
ಅದು ಯಾರೋ ಯಾರೋ,
ನನ್ನೊಳಗೆ ಕಾವೇರಿ,
ಅವಳ್ಯಾವ ಊರೋ?
ಏ ಕನ್ನಡ ಮಣ್ಣೆ, ಕನ್ನಡ ಹೆಣ್ಣೆ, ಕಸ್ತೂರಿ ಕಣೆ ನಂಜಿ. ಕನ್ನಡ ನೀರು, ಕನ್ನಡ ಉಸಿರು, ಕಾವೇರಿನೇ ನಂಜಿ. ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ಸ್ವಾಮಿ ಮಾದೇವ ಏಳು ಬೆಟ್ಟನ ದಾಟಿ ಬಂದು ನಿಂತಾನೋ.
ಅವ್ವ ಕಣೋ, ನಮ್ ಜೀವ ಕಣೋ. ನಮ್ಮ ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ.